ಗಜೇಂದ್ರಗಡದಲ್ಲಿ ನಿಯೋಜಿತ ಮಾಸಾಂತ್ಯ ಪೂರ್ತಿ ನಡೆಯುವ ಬಸವ ಪುರಾಣಕ್ಕೆ ಭಕ್ತರ ಪ್ರೋತ್ಸಾಹ ಅಗತ್ಯ ಎಂದು ಹಾಳಕೇರಿ ಶ್ರೀ ಅನ್ನದಾನೇಶ್ವರ ಸಂಸ್ಥಾನ ಮಠ ಪೂಜ್ಯ ಜಗದ್ಗುರು ಮುಪ್ಪಿನ ಬಸವಲಿಂಗ ಮಹಾಸ್ವಾಮಿಗಳು ಹೇಳಿದರು. ಶುಕ್ರವಾರ ಸ್ಥಳೀಯ ಜಿಕೆ ಬಂಡಿ ಗಾರ್ಡನ್ದಲ್ಲಿ ವೀರಶೈವ ಲಿಂಗಾಯತ ಸಮಾಜ ಆಯೋಜಿಸಿದ್ದ ಸಮಾಲೋಚನಾ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದರು.
ಗದಗ ಮಹಾನಗರದಲ್ಲಿ ಬಸವ ಪುರಾಣ ಆದ್ಮೇಲೆ ಗಜೇಂದ್ರಗಡದಲ್ಲಿ ಮಾಡಬೇಕು ಅಂತ ತಿಳ್ಕೊಂಡು ಜಗದ್ಗುರು ಮಹಾಸನ್ನಿಧಿಯವರು ಏನೆಲ್ಲ ಯೋಜನೆಯನ್ನು ಹಾಕೊಂಡಿದ್ರು. ಆದರೆ ಬರಗಾಲದ ಕಾರಣದಿಂದಾಗಿ ಸದ್ಭಕ್ತರಿಗೆ ಹೊರೆಯಾಗುವುದು ಬೇಡ, ಸದ್ಭಕ್ತರ ಮೇಲೆ ನಾವು ಭಾರವನ್ನು ಹಾಕುವುದು ಬೇಡ, ಭಗವಂತನ ಇಚ್ಛೆ ಯಾವಾಗ ಆಗ್ತದೆ ಯಾವಾಗ ಮಾಡೋಣ, ರೈತರೆಲ್ಲರೂ ಕೂಡ ನಗುನಗ್ತಾ ಇರುವಾಗ ಸಮಾಜದ ಸಂಘಟನೆಗಾಗಿ ನಾವು ಬಸವ ಪುರಾಣವನ್ನು ಮಾಡೋಣ ಅಂತ ತಿಳ್ಕೊಂಡು ಈ ವರ್ಷ ನಮಗೆ ಸೇವೆಯನ್ನು ಮಾಡೋದಕ್ಕಾಗಿ ಜಗದ್ಗುರು ಮಹಾಸನ್ನಿಧಿಯವರು ಒಂದು ಸುವರ್ಣ ಅವಕಾಶವನ್ನ ನಮಗೆ ಕಲ್ಪಿಸಿಕೊಟ್ಟಿದ್ದಾರೆ. ಗಜೇಂದ್ರಗಡ ಮಹಾನಗರ ಅಂತಂದ್ರೆ ನಮ್ಮ ರೋಣ ತಾಲೂಕು ಅಷ್ಟೇ ಅಲ್ಲ, ಗದಗ ಜಿಲ್ಲೆಯೊಳಗನ ಬಹಳ ದೊಡ್ಡ ನಗರ ಇದು. ಮುಂದೊಂದು ದಿನಮಾನದಲ್ಲಿ ಗಜೇಂದ್ರಗಡ ಜಿಲ್ಲೆ ಆಗೋದ್ರೊಳಗೆ ಯಾವುದೇ ಸಂಶಯ ಇಲ್ಲ, ಅಷ್ಟು ಪ್ರಮಾಣದಲ್ಲಿ ಇವತ್ತು ಗಜೇಂದ್ರಗಡ ಬೆಳೀತಾ ಇದೆ. ಅದು ಶೈಕ್ಷಣಿಕವಾಗಿ ಆಗಿರ್ಬೋದು, ಇನ್ನ ವಾಣಿಜ್ಯದಿಂದ ಆಗಿರ್ಬೋದು, ಸಾಂಸ್ಕೃತಿಕವಾಗಿ ಆಗಿರ್ಬೋದು, ಇದು ನಗರ ಬೆಳೀತಾ ಇದೆ. ಗಜೇಂದ್ರಗಡದಲ್ಲಿ ಬಹಳಷ್ಟು ಪುರಾತನ ಕಾಲದಿಂದಲೂ ಕೂಡ ಇಲ್ಲಿ ನಮ್ಮ ಲಿಂಗಾಯತ ವೀರಶೈವ ಪರಂಪರೆಯ ಮಠಗಳು ಇರುವುದು ತಮ್ಮೆಲ್ಲರಿಗೂ ಕೂಡ ಗಮನಕ್ಕೆ ಇರುವಂಥದ್ದು. ಅದು ಕುದುರೆಮೂರ್ತಿಯ ಮಠ ಆಗಿರ್ಬೋದು, ನಮ್ಮ ಧರ್ಮುರುಡಿ ಮಠದ ಶಾಖಾ ಮಠ ಆಗಿರ್ಬೋದು, ಕೊಪ್ಪಳದ ಗವಿಸಿದ್ದೇಶ್ವರರ ಮಠ ಆಗಿರ್ಬೋದು, ಮತ್ತು ನಮ್ಮ ಅನ್ನದಾನ ಮಹಾಶಿವಗಳವರ ಮಠ. ಅವತ್ತಿನ ದಿನಮಾನದಲ್ಲಿ ಬೆತ್ತದ ಅಜ್ಜವರು ಈ ಭಾಗದಲ್ಲಿ ಎಷ್ಟು ದೊಡ್ಡ ಕ್ರಾಂತಿಯನ್ನ ಮಾಡಿದ್ರು ಅವರು. ಅವರು ಎಂದೂ ಕೂಡ ವೇದಿಕೆಯನ್ನ ಭಾಷಣಕ್ಕಾಗಿ ಬಳಸಿಕೊಳ್ಳೇ ಇಲ್ಲ. ಹಾನಗಲ್ಲ ಕುಮಾರ ಮಹಾಶಿವಗಳವರು ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಬೆತ್ತದ ಅನ್ನದಾನ ಮಹಾಶಿವಗಳವರಿಗೆ ಕೃಪೆಯನ್ನ ಮಾಡಿದರು. ತಾವು ಜಪವನ್ನ ಮಾಡಬೇಕು, ತಪವನ್ನ ಮಾಡಬೇಕು, ಯೋಗವನ್ನ ಮಾಡಬೇಕು, ಅನುಷ್ಠಾನವನ್ನ ಮಾಡಬೇಕು. ಆ ಮೂಲಕವಾಗಿ ಈ ಭಾಗದ ಎಲ್ಲ ಸದ್ಭಕ್ತರಿಗೆ ಕಾಮಧೇನು ಕಲ್ಪ ವೃಕ್ಷವಾಗಬೇಕು ಅಂತ ತಿಳ್ಕೊಂಡು ಹಾನಗಲ್ ಕುಮಾರ ಮಹಾಶಿವಗಳವರ ಆಶೀರ್ವಾದವನ್ನು ದಯಪಾಲಿಸಿದಾಗ ಸಾವಿರದ ಒಂಬೈನೂರ ಹತ್ತೊಂಬತ್ತರಿಂದ ಇಪ್ಪತ್ತೊಂದು ಇಪ್ಪತ್ತೆರಡರವರೆಗೆ ನೆರೆಗಲ್ಲದ ಕೋಡಿಕೊಪ್ಪದಲ್ಲಿ ಮೂರು ವರ್ಷಗಳವರೆಗೆ ಅವ್ಯಾಹತವಾಗಿ ಅವರು ಅನುಷ್ಠಾನ ಮಾಡಿದ ಫಲ ಇವತ್ತು ನೆರೆಗಲ್ಲ ಭಾಗದಲ್ಲಿ ಅನ್ನದಾನ ವಿಜಯ ವಿದ್ಯಾವರ್ಧಕ ಸಂಘ ಒಂದು ಯೂನಿವರ್ಸಿಟಿಯ ಮಟ್ಟದಲ್ಲಿ ಅದು ಬೆಳೆದು ನಿಲ್ಲೋದಕ್ಕೆ ಬೆತ್ತದ ಅನ್ನದಾನ ಮಹಾಶಿವಗಳವರ ತಪಸ್ಸೇ ಅದಕ್ಕೆ ಕಾರಣ. ಅಂತಹ ಬೆತ್ತದ ಅನ್ನದಾನ ಮಹಾಶಿವಗಳವರು ಈ ಭಾಗದಲ್ಲಿ ಎಲ್ಲ ಕಡೆಗೂ ಕೂಡ, ನಾನು ಗುಡೂರಿನ ಅನ್ನದಾನೇಶ್ವರ ವಿದ್ಯಾವರ್ಧಕ ಸಂಘದಲ್ಲಿ ಓದಿರುವಂತ ವಿದ್ಯಾರ್ಥಿ ನಾನು. ಇಲ್ಲೆಲ್ಲ ನಮ್ಮ ಗುಡೂರಿನ ಹಿರಿಯರೆಲ್ಲ ಬಂದಿದ್ದಾರೆ, ನಮ್ಮ ಮಹೇಶಣ್ಣವ್ರು ಇರ್ಬೋದು, ನಮ್ಮ ದೊಡ್ಡೇಶ್ವರ, ಹಲವಾರು ಗ್ರಾಮಗಳಿಂದ ನಾನು ಹೇಳೋದು. ಅದು ನಮ್ಮ ಇಲ್ಲಿ ಪಕ್ಕದಲ್ಲಿರುವಂಥ ಗೋಗೇರಿ ಆಗಿರ್ಬೋದು, ಗಜೇಂದ್ರಗಡ ಆಗಿರ್ಬೋದು, ಹಾಲಕೆರೆ ಆಗಿರ್ಬೋದು, ಇನ್ನು ನಾಗೂರ್ ಆಗಿರ್ಬೋದು, ಹೊನ್ನರಳ್ಳಿ ಮತ್ತು ನಮ್ಮ ಗುಡೂರು, ಹೀಗೆ ಬೇರೆ ಬೇರೆ ಹಲವಾರು ಶಾಖಾ ಮಠಗಳಿಂದ ಬೇಲೂರಿಂದ ಬಂದಾರೆ. ಇಲ್ಲಿ ಶೇಖರ ಸ್ವಾಮಿ ಹೊಡಿತಾರೆ ನೋಡ್ರಿ, ಮತ್ತು ಮರ್ತೀನಂತ ತಿರುಗ್ಬೇಡ್ರಿ.
ಆ, ಎಲ್ಲ ಬೇರೆ ಬೇರೆ ಗ್ರಾಮಗಳಿಂದ ಎಲ್ಲ ಸದ್ಭಕ್ತರು ಕೂಡ ಜಗದ್ಗುರು ಮಹಾಸನ್ನಿಧಿಯವರ ಒಂದು ಆದೇಶ ಆಗಿದೆ ಅಂದ್ರೆ ನೀವು ಎಷ್ಟು ಭಕ್ತಿಯಿಂದ ಜಗದ್ಗುರು ಮಹಾಸನ್ನಿಧಿಯವರ ಸನ್ನಿಧಾನಕ್ಕೆ ನೀವು ನಡ್ಕೋತೀರಪ್ಪ ಅಂತಂದ್ರೆ, ಅಭಿನವ ಅನ್ನದಾನ ಮಹಾಶಿವಯೋಗಿಗಳು ಬೆತ್ತದ ಅಜ್ಜನವರು ಇರುವಾಗ ಎಷ್ಟು ಭಕ್ತಿಯನ್ನು ನಾವು ಹಾಲಕೆರೆ ಶ್ರೀಪೀಠ ಪರಂಪರೆಗೆ ಸಮರ್ಪಣೆಯನ್ನು ಮಾಡ್ತಾ ಬಂದಿದ್ದೇವೆ. ಬೆತ್ತದ ಅಜ್ಜವರು ಎಲ್ಲಿಯೂ ಹೋಗಿಲ್ಲ, ಅಭಿನವ ಅನ್ನದಾನ ಮಹಾಶಿವಯೋಗಿಗಳವರು ಕೂಡ ಎಲ್ಲಿಯೂ ಹೋಗಿಲ್ಲ. ಅವರು ಮುಪ್ಪಿನ ಬಸವಲಿಂಗ ಶಿವಯೋಗಿಗಳವರ ಸ್ವರೂಪದಲ್ಲಿ ನಮ್ಮ ಎದುರಿಗಿದ್ದಾರೆ ಅನ್ನುವಂಥ ಭಾವನೆಗೊಳಗಾಗಿ ತಾವೆಲ್ಲರೂ ಕೂಡ ಅವರನ್ನ ಗೌರವಿಸುವಂತಹದ್ದನ್ನು ಮಾಡ್ತಾ ಇದ್ದೀರಿ. ಹಲವಾರು ಶಾಖಾ ಮಠಗಳಿಂದ ಹಾಗೆ ಅನ್ನದಾನ ಮಹಾಶಿವಗಳವರ ಶ್ರೀಪೀಠ ಪರಂಪರೆಯ ವಿದ್ಯಾಸಂಸ್ಥೆಯಲ್ಲಿ ಸೇವೆಯನ್ನು ಮಾಡುವಂತ ಗುರುಗಳಾಗಿರ್ಬೋದು, ಬೇರೆ ಬೇರೆ ಗ್ರಾಮಗಳಿಂದ ಆಗಮಿಸಿರುವಂತ ಎಲ್ಲ ಸದ್ಭಕ್ತ ಸಮೂಹಕ್ಕೂ ಕೂಡ ಅನಂತ ಶರಣು ಶರಣಾರ್ಥಿಗಳನ್ನ ಸಮರ್ಪಣೆಯನ್ನು ಮಾಡ್ತಾ.
ನವೆಂಬರಿಂದ ಡಿಸೆಂಬರ್ವರೆಗೆ ಮಾಸಾಂತ್ಯ ಬಸವ ಪುರಾಣ ನಡೆಯಲಿದೆ. ಗಜೇಂದ್ರಗಡ ಸುತ್ತಮುತ್ತಲಿನ ಗ್ರಾಮದ ಸದ್ಭಕ್ತರು, ಗುರು ಹಿರಿಯರು ಹಾಗೂ ತಾಯಂದಿರು ಪಾಲ್ಗೊಳ್ಳುವಿಕೆ ಅಗತ್ಯ ಎಂದರು.
ಒಂದು ಬೆನ್ನೆಲುಬಾಗಿ ನಿಂತು ಸೇವೆಯನ್ನು ಸಲ್ಲಿಸ್ತಾ ಇರತಕ್ಕಂತಹ ಸನ್ಮಾನ್ಯರಾದ ಈ ಭಾಗದ ಜನಪ್ರಿಯ ಶಾಸಕರಾಗಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ಜೆ ಎಸ್ ಪಾಟೀಲ್ ಸರ್ ಅವರೇ, ತಮಗೆಲ್ಲ ಬಸವ ಪುರಾಣದ ವಿಚಾರಗಳನ್ನ ಮನಮುಟ್ಟುವ ಹಾಗೆ ತಿಳಿಸಿರ್ತಕ್ಕಂತಹ ನಾಡಿನ ಖ್ಯಾತ ಪ್ರವಚನಕಾರರು, ಹಾಲ್ಕೇರಿ ಮಠದ ಶಿಷ್ಯರು, ಅದು ಸತ್ಯನೇ ಅದು. ಅವ್ರಿಗೆ ಅನ್ನದಾನೇಶ ಅಂತಂದು ಅವರ ತಂದೆಯವರು ಇಡ್ಲಿಕ್ಕೆ ಕಾರಣ ಪೂಜ್ಯ ಗುರು ಅನ್ನದಾನ ಮಹಾಶಿವಯೋಗಿಗಳವರ ಆಶೀರ್ವಾದನೇ. ಈ ಕಾರ್ಯಕ್ರಮದಲ್ಲಿ ಆ ಎಲ್ಲ ವಿಚಾರಗಳನ್ನ ತಿಳಿಸಿರ್ತಕ್ಕಂತಹ ಖ್ಯಾತ ಪ್ರವಚನಕಾರರಾದ ಅನ್ನದಾನ ಶಾಸ್ತ್ರಿಗಳವರೇ, ಈ ಕಾರ್ಯಕ್ರಮದ ಆಯೋಜನೆ ಮಾಡ್ಲಿಕ್ಕೆ ಬಹುಶಃ ನಾ ಯಾರಿಗೂ ಫೋನ್ ಹಚ್ಚೇ ಇಲ್ಲ. ನಾನು ಈ ಗಾಣಗೇರ್ ಮಾಸ್ತರ್ ಒಬ್ಬರು ಫೋನ್ ಹಚ್ಚಿದ್ದೆ, ಅದ್ ನಮ್ಮ ಅಜ್ಜಾರ್ ಅನ್ಬೇಡ ಅಂತಿದ್ರು, ಗಾಣಗೇರ್ ಅನ್ನ ಹೋಗ್ಬಿಡ್ರಿ ಜಾತಿ ಬರ್ತೈತೆ ಅಂತಂದ. ಅಮರೀಶ್ ಮಾಸ್ತರ್ಗೆ ಫೋನ್ ಹಚ್ಚಿದ್ವಿ. ಸಿದ್ದಣ್ಣ ಬಂಡಿಯವ್ರವ್ರ ಜೊತೆ ಸೇರ್ಕೊಂಡು ಬಹಳಷ್ಟು ಎಲ್ಲಾ ಶಾಖಾ ಮಠಗಳಿಗೆ ಒಂದು ಸಂದೇಶವನ್ನ ನೀಡಿಸಿ ಎಲ್ಲವನ್ನ ವ್ಯವಸ್ಥೆಯನ್ನ ನಾನು ಒಂದು ಪರೀಕ್ಷೆ ಮಾಡಿದೆ, ಹೆಂಗ್ ಮಾಡ್ತಾರೆ ಇವರು ಅಂತಂದು. ಮುಂದೆ ಇವ್ರ ಕೈಯಾಗ ನಡೆಸ್ತಾರ ಇಲ್ಲಪ್ಪ ಅಂತ ಒಂದು ಟೆಸ್ಟ್ ಮಾಡ್ಲಿಕ್ಕೆ ಅಂತ ನಾವು ಸುಮ್ಮನಿದ್ವಿ. ಬಹಳಷ್ಟು ಇದನ್ನ ಅಚ್ಚುಕಟ್ಟಾಗಿ ಎಲ್ಲರನ್ನ ಒಡಗೂಡಿಸಿರ್ತಕ್ಕಂತಹ ನಮ್ಮ ಸಿದ್ದಣ್ಣ ಬಂಡಿ ಅಣ್ಣನವರೇ, ನಮ್ಮ ಪುರಸಭೆಯ ಅಧ್ಯಕ್ಷರಾಗಿರ್ತಕ್ಕಂತಹ ಸುಭಾಷ್ ಮ್ಯಾಗೇರಿ ಅವರೇ, ಎಲ್ಲ ಗೌರವಾನ್ವಿತ ಹಾಲ್ಕೇರಿ ಅನ್ನದಾನೇಶ್ವರ ಮಠದ ನಗರದ ನಗರದ ಸುತ್ತಮುತ್ತಲ ಗ್ರಾಮಗಳಿಂದ ಬಂದಿರತಕ್ಕಂತಹ ಅಭಿಮಾನಿ ಸದ್ಭಕ್ತರೇ, ತಮ್ಮೆಲ್ಲರಿಗೂ ನಮ್ಮ ಶರಣಾರ್ಥಿಗಳು. ಇದು ಗಜೇಂದ್ರಗಡಕ್ಕ ನಮಗ ವಿಶೇಷವಾಗಿರ್ತಕ್ಕಂತಹ ಪ್ರೇಮದ ಮೊದಲನೇ ಕಾರಣ. ನಾವು ಈ ಗ್ರಾ ಈ ನಗರದೊಳಗ ಪುರಪ್ರವೇಶ ಮಾಡ್ತಾರ ಅಂತ ಅನ್ಕೊಂಡಿದ್ದಿದ್ದಿಲ್ಲ. ಹಾಲ್ಕೆರೆ ಮಠಕ್ಕಾದ ತಕ್ಷಣ ಹಾಲ್ಕೆರೆ ಮಠದ ವತಿಯಿಂದ ನಾವೇನು ಹೇಳಿಲ್ಲ.
ಬೇರೆ ಶಿಕ್ಷಣ ಸಂಸ್ಥೆಗಳನ್ನೆಲ್ಲ ತೆಗೆದೇವಿ. ಅಲ್ಲಿ ಉಳಿವಿ ಯಾತ್ರೆ ಮಾಡೋರು ಸ್ವಾಗತ ಮಾಡ್ಕೊಳ್ಳಿಲ್ಲ. ಆದ್ರೆ ಗಜೇಂದ್ರಗಡದವರು ಏನೂ ಇಲ್ಲಿ ನಾವು ಧಾರ್ಮಿಕವಾಗಿ ಅಜ್ಜನವ್ರು ಹಾಲ್ಕೇರಿ ಒಳಗನ ಬಂದು ಆಶೀರ್ವಾದ ತೆಗೆದುಕೊಂಡೆಲ್ಲ ಬಂದಿದಾರ. ಅಜ್ಜವ್ರು ಹಾಲ್ಕೇರಿ ಮಠಕ್ಕೆ ಆಗಿದಾರ ಅಂತಂದು ಬಹಳ ಅಭಿಮಾನದಿಂದ ಇಲ್ಲಿ ನೀವುಗಳೆಲ್ಲ ಬರಮಾಡಿಕೊಂಡ್ರಿ. ನನಗ ಮನಸ್ಸಿನೊಳಗ ಬಸವರಾಜ ಕೊಟ್ಟಿಗೆ ಅವ್ರು ಹೇಳಿದ್ರಲ್ಲ, ಹೋಗ್ಬಿಡ್ತೀರೇನ್ರಿ ಅಂತಂದ. ಹಾಲ್ಕೇರಿ ಮಠ ಸ್ವಾಮಿ ಬಿಡೋಂಗೇ ಇಲ್ಲ ಒಟ್ಟ, ನೀವು ಹೋಗ್ರಿ ಅಂದ್ರೆ ಬಿಡೋಂಗಿಲ್ಲ ನಾವು ಭಕ್ತರ ಮಠ. ನಾವ್ ಒಂದ್ಸತಿ ಭಕ್ತರಿಗೆ ಭಕ್ತರಿದ್ರ ಮಠ ಸ್ವಾಮಿಗಳು, ಭಕ್ತರಿಲ್ಲ ಅಂದ್ರೆ ನಾವೇ ನಾವೇನ್ ಸ್ವಾಮಿಗಳು? ಮಠ ಇರೋದು ಭಕ್ತರ ಮೇಲೆ. ಆ ನಿಟ್ಟಿನೊಳಗ ಅವ ಕಾರ್ಯಕ್ರಮವಾಯ್ತು. ಮತ್ತೆ ಈ ಗ್ರಾಮಕ್ಕೆ ಏನಾದ್ರೂ ಧಾರ್ಮಿಕವಾಗಿ ನಮ್ ಗುರುಗಳು ಅಪ್ಪಣೆ ಮಾಡಿದ್ದು ಬಸವ ಪುರಾಣಗಳನ್ನ ಮಾಡ್ರಿ ಅಂತಂದ. ಬಸವ ಪುರಾಣಗಳನ್ನ ಮಾಡೋದ್ರ ಮೂಲಕ ಧಾರ್ಮಿಕ ಜಾಗೃತಿ ಮಾಡ್ಬೇಕು ಅಂತಕ್ಕಂಥದ್ದು, ಬಸವ ಪುರಾಣ ಮಾಡ್ಬೇಕು ಅಂತಂದು ಗುರುಗಳವರು ಸದಾಕಾಲ ನಮ್ಗೆ ಅಪ್ಪಣೆ ಮಾಡ್ತಾನೆ ಇದ್ರು. ಇನ್ನೂ ಕೂಡಲ ಸಂಘದೊಳಗೆ ಮಾಡೋದೈತಿ, ಗಂಜಾಳದ್ರ ಬಹಳ ಕೆಲಸ ಐತೆ ಅಲ್ಲೆಲ್ಲ, ಕೂಡಲ ಸಂಘದೊಳಗ ಉಳುವಿ ಒಳಗ ಮಾಡೋದೈತಿ, ಹಿಂಗೆಲ್ಲ ಬಹಳ ಹಂಪಿ ಒಳಗ ಮಾಡೋದಿದೆ, ಹಿಂಗೆಲ್ಲ ಬೇರೆ ಬೇರೆ ಕಡೆಗಳೊಳಗೆಲ್ಲ. ಅದರ ಈ ಗಜೇಂದ್ರಗಡ ನಗರದೊಳಗೂ ಬಸವ ಪುರಾಣ ಮಾಡ್ಬೇಕು ಅನ್ನೋ ಉದ್ದೇಶ ಇರೋದ್ರಿಂದ ಇವತ್ತು ತಾವುಗಳೆಲ್ಲ ಸೇರಿದ್ದೀರಿ. ಒಂದು ಬಸವ ಪುರಾಣ ನಾವು ಬಹಳ ಮಾತನಾಡಕ್ ಹೋಗೋದಿಲ್ಲ. ಮಾತನಾಡಿದ್ರೆ ಏನಾಗುತ್ತೆ, ಬರೇ ವಿವಾದ ಆಗ್ತಾವ. ಅರ್ಥಕ್ಕಿಂತ ಅಪಾರ್ಥ ಮಾಡ್ಕೊಳ್ಳೋದ ಬಹಳಷ್ಟು ಇರೋದ್ರಿಂದ ನಾವು ಯಾವ ವಿಷಯಗಳ ಕುರಿತೂ ಬಸವ ತತ್ವಗಳನ್ನಾಗ್ಲಿ ಬರೇ ಮಾತನಾಡೋದ್ರಿಂದ ಉಳಿದಿಲ್ಲ. ಒಂದು ಬಸವ ತತ್ವ ಯಾರು ಆಚರಣೆಗೆ ತಂದಿದಾರ ಅವರಿಂದನ ಬಸವ ತತ್ವಗಳು ಉಳಿದಿವೆ ಅಂತಕ್ಕಂತಹ ಒಂದು ವಿಶ್ವಾಸ ನಮ್ಮದು. ಆ ವಿಶ್ವಾಸನ ನಮ್ಮ ಗುರುಗಳು ನಮ್ಗೆ ಅದನ್ನ ಅಪ್ಪಣೆ ಮಾಡ್ತಿದ್ರೆ, ಏನ್ ಬರೇ ಮಾತಾಡ್ಕೊಂತ ಹೋದ್ರೆ ಲೆಕ್ಚರ್ ನಿಮ್ಗಿಂತ ಚಲೋ ಲೆಕ್ಚರ್ ಹೊಡಿತಾರ, ನೀವು ಆಚರಣೆ ತರಬೇಕು ಅಂತಕ್ಕಂತಹ ಅಪ್ಪಣೆನ ನಮ್ಮ ಗುರುವರ್ಯರು ಮಾಡ್ತಿದ್ರು. ಆ ನಿಟ್ಟಿನೊಳಗ ನಮ್ಮ ಬಸವ ಪುರಾಣದೊಳಗ ನಿಮ್ಗೆ ಯಾವುದು ಅತಿರೇಕ ಇರೋದಿಲ್ಲ ನೋಡ್ರಿ. ಒಟ್ಟ ಸಮಾಜಕ್ಕೆ ಒಳಿತಾಗ್ಬೇಕು, ಎಲ್ಲಿ ಗೊಂದಲ ಉಂಟಾಗಬಾರ್ದು. ನಮ್ಮಿಂದ ಸಮಾಜದೊಳಗೆ ನಾವೆಲ್ಲಿ ಹೋದ್ರು ಕೂಡಬೇಕು, ಎರಡಾಗಬಾರದು. ಇದು ನಮ್ದು ಮೊದಲನೇ ಉದ್ದೇಶ. ಬಸವ ಪುರಾಣಗಳು ಹಾಲ್ಕೆರೆ ಮಠದವ್ರು ಎಲ್ಲಿ ನಡೆಸಿದ್ರು ಸಮಾಜನ ಒಂದು ಮಾಡಬೇಕು, ಸಮಸ್ತ ಮನುಕುಲದ ಒಳಿತಿಗಾಗಿ ಸಕಲ ಜೀವಾತ್ಮರಿಗೆ ಲೇಸನ್ನ ಬಯಸಿರ್ತಕ್ಕಂಥವ್ರು ಬಸವಾದಿ ಶಿವಶರಣರು ಮಹಾತ್ಮರು. ಅವರ ಸಂದೇಶಗಳನ್ನ ನಾವೆಲ್ಲಾದ್ರೂ ಬಿತ್ತುತ್ತೇವೆ ಅಂತಂದ್ರ ಅಲ್ಲಿ ಸೌಹಾರ್ದತೆ ಇರಬೇಕು, ಸಮಾನತೆ ಇರಬೇಕು, ಸಂತೋಷ ಇರಬೇಕು, ಸಾಮಾಜಿಕ ಸಮೃದ್ಧಿ ಇರಬೇಕು. ಈ ಎಲ್ಲ ಉದ್ದೇಶಗಳನ್ನ ಇಟ್ಟುಕೊಂಡು ಬಸವ ಪುರಾಣ ಅಂದ್ರೆ ಒಂದು ಅದ್ಭುತ ಅದ. ಬಸವ ಪುರಾಣ ಅಂತಂದ್ರೆ ಜೆ ಎಸ್ ಪಾಟೀಲ್ ಸರ್ ಹೇಳ್ದಂಗ ಅದೊಂದು ಅದ್ಭುತ ಅದ ಅಷ್ಟೇ. ಅದನ್ನ ಬಹಳ ವರ್ಣನ ಮಾಡಕ್ ಆಗೋದಿಲ್ಲ. ನಾವ್ ಹೆಂಗ ನಡೆಸ್ತೇವಲ್ಲ ಹಂಗಾಗತ್ತೆ ಅದ. ಬಿದ್ರಿ ಕುಮಾರ ಶಿವಯೋಗಿಗಳವರು ಬಿದ್ರಿ ಒಳಗ್ ಬಸವ ಪುರಾಣ ನಡೆಸಿದ್ದಾರೆ. ಬಿದ್ರಿ ಒಳಗ್ ಬಸವ ಪುರಾಣ ನಡೆಸಿದ್ರ ಅಥಣಿ ಮುರುಗೇಂದ್ರ ಶಿವಗಳು ಬಂದಿದ್ರು. ಮುಂದೆ ಜಯದೇವ್ ಜಗದ್ಗುರುಗಳಂತ ಚಿತ್ರದುರ್ಗಕ್ಕೆ ಆಗ್ತಾರಲ್ಲ, ಇನ್ನು ಶಾಸ್ತ್ರಿಗಳಿದ್ರು ಅವರು. ಅವ್ರನ್ನ ಬರ್ಮಾಡ್ಕೊಳ್ತಾರೆ ಕುಮಾರ ಮಹಾಶಿವಗಳು, ಬರ್ರಿ ನೀವು ಅಂತಂದ. ಆ ಬಸವ ಪುರಾಣದೊಳಗನ ನೀ ಚಿತ್ರದುರ್ಗ ಪೀಠಕ್ಕೆ ಆಗುವಂತಿಪ್ಪ ಜಯದೇವ್ ಶಾಸ್ತ್ರಿ ಅಂತಂದು ಆಶೀರ್ವಾದವನ್ನು ಮಾಡ್ತಾರ. ಮುಂದವ್ರು ಜಗದ್ಗುರುಗಳಾಗಿ ಬಹುದೊಡ್ಡ ಕ್ರಾಂತಿ ಮಾಡ್ತಾರ ಅಂತಕ್ಕಂಥದ್ದು ನಿಮ್ಗೆಲ್ಲ ತಿಳಿದಿರ್ತಕ್ಕಂಥ ವಿಚಾರ. ಅಲ್ಲಿ ಬಸವಣ್ಣನವ್ರ ಮದುವೆ ಹಾಕುಂತಂದ್ರ ಸಾಮೂಹಿಕ ಮದುವೆ ಮಾಡ್ಬಿಡೋದು.
ಬಸವಣ್ಣನವ್ರ ಹೆಸರಿಡಕ್ ಬಂದಾಗ ಅಲ್ಲಿ ಯಾವ್ಯಾವ ಸುತ್ತಮುತ್ತಲ ಗ್ರಾಮದೊಳಗ ಎಷ್ಟು ಹುಡುಗರು ಹುಟ್ಟವು ಉಷ್ಟನ್ನು ನಾಮಕರಣ ಮಾಡೋದು. ಹಿಂಗ ಬಸವ ಪುರಾಣವನ್ನ ಸಾಮಾಜೀಕರಣಗೊಳಿಸಿರ್ತಕ್ಕಂಥವ್ರು ಬಿದಿರಿ ಕುಮಾರ ಮಹಾಶಿವಯೋಗಿಗಳವರು. ಅವ್ರ ವಂಶಜರು ನಮ್ಮ ಗುರುವರ್ಯರು. ಅದನ್ನ ಮನಸ್ಸಿನೊಳಗೆ ಇಟ್ಕೊಂಡು ನಮ್ಮ ಗುರುಗಳು ಈ ಒಂದು ಬಸವ ಪುರಾಣವನ್ನ ನಾಡಿನಾದ್ಯಂತ ಹಚ್ಚುತ್ತಾ ಬಂದಿದ್ದಾರೆ. ಮಾವಿ ಒಳಗಾಗಿರ್ತಕ್ಕಂತಹ, ಹಾಲ್ವಿ ಒಳಗಾಗಿರ್ತಕ್ಕಂತಹ ಬಸವ ಪುರಾಣ ದೊಡ್ಡ ದೀರ್ಘ ಬಸವ ಪುರಾಣ, ಸುಮಾರು ಮೂರುವರೆ ವರ್ಷಗಳ ಕಾಲ ಬಸವ ಪುರಾಣ ನಡೀತದಂತೆ. ಚಕ್ಡಿ ಕಟ್ಕೊಂಡು ಬಂದವ್ರು ಅಲ್ಲೇ ಸಂಸಾರ ಮಾಡಿ ಮಕ್ಕಳು ದೊಡ್ಡ ಮಾಡ್ಕೊಂಡು ಕರ್ಕೊಂಡು ಹೋಗಿದ್ರಂತೆ. ಅಷ್ಟು ದೊಡ್ಡ ಬಸವ ಪುರಾಣನ ಅಲ್ಲಿ ಹಾಲ್ವಿ ಒಳಗೆ ಮಹಾನ್ ಸ್ವಾಮಿಗಳು ನಡೆಸ್ತಾರೆ ಅಂತಕ್ಕಂತಹದ್ದನ್ನ ನಾವು ಚರಿತ್ರೆ ಒಳಗೆ ಕಾಣ್ತೀವಿ. ಬಸವ ಪುರಾಣದಿಂದ ಒಂದು ಸಾಮಾಜಿಕ ಬದಲಾವಣೆ ಆಗತ್ತೆ. ನಾವು ನೋಡ್ರಿ ಸುಮ್ಮನೆ ಇರೋ ಸ್ವಾಮಿಗಳು ಎಲ್ಲ ಹೇಳ್ತೇವಿ, ನೀವು ಆಯ್ಕೆ ಮಾಡ್ಕೊಂಡು ನೀವು ಬದಲಾವಣೆ ಆಗಬೇಕು. ನಾವ್ ಯಾರಿಗೂ ಏನು ಒತ್ತಾಯ ಮಾಡೋದಿಲ್ಲ. ಏನು ಒತ್ತಾಯ ಚರಿತ್ರೆ ಒಳಗೆ ಒತ್ತಾಯದಿಂದ ಏನ ಮಾಡಿದ್ರು ಯಾವ ಬಹಳ ದಿನ ನಿಂತಿಲ್ಲ ಅವು. ತಿಳುವಳಿಕೆಯಿಂದ ಏನು ಬದಲಾವಣೆ ಆಗ್ಯಾವಲ್ಲ ಅವು ಬಹಳ ದಿನ ನಿಂತವು. ರೂಢಿ ತತ್ವಾತ್ ಬಲಿಯಸಿ ಅಂತ ಹೇಳ್ತಾರೆ. ರೂಢಿಗತವಾಗಿ ಬಂದಿದ್ವು, ಏ ಇವತ್ ನಾಳೆ ಬದಲು ಮಾಡ್ತೀನಿ ಅಂತ ದೊಡ್ಡ ಭ್ರಮೆ ಅದ. ಅದು ನಿಧಾನವಾಗಿ ನಿಧಾನವಾಗಿ ಅದು ತಿಳುವಳಿಕೆ ಬಂದಂಗೆ ತಿಳುವಳಿಕೆ ಬಂದಂಗೆ ಸಮಾಜದೊಳಗೆ ಬದಲಾವಣೆ ತಂತಾನೆ ಬರ್ತೈತಿ. ನಿಜವಾಗ್ಲೂ ಈ ಬಸವ ಪುರಾಣಕ್ಕ ತಾವುಗಳೆಲ್ಲ ಇಷ್ಟು ದೊಡ್ಡ ಸಂಖ್ಯೆಯೊಳಗೆ ಬಂದಿರತಕ್ಕಂತಹದ್ದು ಪೂಜ್ಯ ನಮ್ಮ ಗುರುವರ್ಯರ ಆಶೀರ್ವಾದವೆಂದೇ ನಾವು ಈ ಸಂದರ್ಭದೊಳಗ ಭಾವಿಸ್ತೇವೆ ಅಂತಕ್ಕಂತಹದ್ದನ್ನ ಈ ಸಂದರ್ಭದೊಳಗ ತಿಳಿಸ್ತಾ, ಈ ಕಾರ್ಯಕ್ರಮದೊಳಗೆ ವಿಶೇಷವಾಗಿ ಜೆ ಎಸ್ ಪಾಟೀಲ್ ಸರ್ ಶ್ರೀಗಳವರಿಂದ ಆಮಂತ್ರಣ ನೀಡಿಸ್ರಿ ಅಂತಂದ್ರು. ಆ ಕಾರ್ಯವನ್ನ ನಾವು ಕಾರ್ಯರೂಪಕ್ಕೆ ತರ್ತೇವೆ ಅಂತಕ್ಕಂತಹದ್ದನ್ನ ಈ ಸಂದರ್ಭದೊಳಗೆ ತಮ್ಗ ಅದನ್ನ ತಿಳಿಸ್ತೇವಿ. ಜೊತೆಗೆ ಈ ನೀವ ಎಲ್ಲರೂ ಸೇರ್ಕೊಳ್ರಿ. ಅನ್ನದಾನ ಶಾಸ್ತ್ರಿಗಳವರು ಪುರಾಣವನ್ನ ನಡೆಸಿಕೊಡ್ತಾರ. ಅವರು ಸ್ವತಃ ಇದ್ದುಕೊಂಡು ಹಳ್ಳಿ ಹಳ್ಳಿಗೂ ಅಡ್ಡಾಡ್ತಾರ. ಮುಂಜಾನೆಯಿಂದ ಸಾಯಂಕಾಲ ನಾವೆಲ್ಲಿ ಪಾದಯಾತ್ರೆ ಹೋಗ್ಬೇಕು, ಎಲ್ಲಿ ನಾವ್ ಯಾರ ಜೊತೆ ಏನ್ ವ್ಯವಹರಿಸ್ಬೇಕು, ಪ್ರತಿಯೊಂದನ್ನು ಸಹ ಅವ್ರು ಗೈಡ್ಲೈನ್ ಮಾಡ್ಕೊಂಡು ಅದಕ್ಕೆ ಪ್ರಮುಖ ನೀವೆಲ್ಲ ಗಜೇಂದ್ರಗಡ ಹುಣಸಗಿರಿ ಏನೈತಲ್ಲ ನಿಮ್ ಜವಾಬ್ದಾರಿ ಬಹಳ. ನಮ್ಮ ಹಾಲ್ಗೇರಿ ಮಠದವರಂತೂ ಬಂದ ಬರ್ತಾರೆ. ನೀವು ಹಾಲ್ಗೇರಿ ಮಠದರ, ನಮ್ದು ಇಲ್ಲಿ ಶಾಖಾ ಮಠ ಐತಿ, ನೀವೇನು ಹಾಲ್ಗೇರಿ ಮಠದಿಂದ ಭಿನ್ನವಿಲ್ಲ, ಎಲ್ಲ ಶಾಖಾ ಮಠದವರು ಭಾಗವಹಿಸ್ತಾರ. ಈ ಕಾರ್ಯಕ್ರಮ ಏನೈತಲ್ಲ ಯಾವುದೇ ಕಾರ್ಯಕ್ರಮದ ವಿರುದ್ಧ ಇರೋದಿಲ್ಲ, ಯಾರ ವಿರುದ್ಧನೂ ಇರೋದಿಲ್ಲ. ಇದು ಹಾಲ್ಗೇರಿ ಮಠದಿಂದ ನಿರಂತರವಾಗಿ ನಡೀತಕ್ಕಂತಹ ಕಾರ್ಯಕ್ರಮ ಇದು. ನಿರಂತರವಾಗಿ ಮೊದಲು ಒಂದು ಈ ಬಸವಪುರಾಣ ಮುಗಿಕೊಳ್ಳೇನ ಮುಂದೂರ್ಗೆ ಒಂದು ಹೇಳ್ತೇವೆ ನಾವು. ಅಲ್ಲಿ ಜನ ಒಂದ್ ಸ್ವಲ್ಪ ಪ್ರಿಪೇರ್ ಆಗಕ್ ಟೈಮ್ ಕೊಡ್ಬೇಕಲ್ಲ ನಾವು. ಮತ್ತೆ ಎಲ್ಲಿ ನಾವು ಗಂಟು ಮಾಡ್ಕೊಂಡು ಹೋಗೋದಿಲ್ಲ, ಎಲ್ಲರ ತಲೆಯೊಳಗುನು ಇರ್ಲಿ, ನಾವ್ ಎಲ್ಲೇ ಕಾರ್ಯಕ್ರಮ ಮಾಡ್ಲಿ ಗಂಟು ಮಾಡ್ಕೊಂಡು ಹೋಗೋ ಸ್ವಾ ಸ್ವಾಮಿಗಳವರಂತೂ ನಾವಲ್ಲ. ಗದಗಿನೊಳಗ ಬಸವ ಪುರಾಣ ನಡೆದಾಗ ನಲವತ್ತು ಲಕ್ಷ ರೂಪಾಯಿ ಕಾಣಿಕೆ ಸೇರೈತೆ. ಅದು ನಲವತ್ತು ಲಕ್ಷ ರೂಪಾಯಿ ಅಲ್ಲೇ ಖರ್ಚಾಗೈತ್ರಿ. ಅದು ನಾ ಎಲ್ಲ ಲೆಕ್ಕಪತ್ರ ಮಾಡಿ ಅವ್ರ ಕೈಯಾಗ ಅವ್ರ ಲೆಕ್ಕ ಅವರ ಲೆಕ್ಕಪತ್ರ ಮಾಡ್ಯಾರ, ಅವರ ಹಂಚ್ಕೊಂಡಾರ. ನಾವೇನನ್ನೂ.
ಸಹ ಅಲ್ಲಿ ಅಲ್ಲಿಂದ ಒಂದ್ ರೂಪಾಯಿ ತೆಗೆದುಕೊಂಡಿಲ್ಲ. ಅದನ್ನ ಮಾಡಿದ್ವಿ. ಗದಗಿನೊಳಗೆ ಲೋನ್ ತೆಗೆದು ಪುರಾಣ ಐತಿ, ಖಾಲಿ ಬಿಡಬಾರ್ದು ಗ್ರೌಂಡ್ ಅಂತಂದು ಸೈನ್ಸ್ ಕಾಲೇಜ್ ಮಾಡಿದೇವಿ. ನಿಮ್ಮೂರೊಳಗೆ ಬಸವ ಪುರಾಣ ಆತಂತಂದ್ರ ಮತ್ತ ಅಜ್ಜ ಏನಾರ ಪ್ರೇರಣಾ ಕೊಟ್ಟಂತಂದ್ರೆ ಇನ್ನೂ ಒಂದಿಷ್ಟು ನಾವು ಪ್ರಸಾದ ನಿಲಯಗಳನ್ನ ಪ್ರಾರಂಭ ಮಾಡ್ಲಿಕ್ಕೆ, ಸೇವಾ ಮಾಡ್ಲಿಕ್ಕೆ ಅಜ್ಜ ಶಕ್ತಿ ನೀಡ್ತಾನೆ ಅಂತಕ್ಕಂತಹ ವಿಶ್ವಾಸ. ಇಲ್ಲೆಲ್ಲ ಬಹಳಷ್ಟು ಜನ ಶಾಖಾ ಮಠದ ನಮ್ಮ ಸದ್ಭಕ್ತರು ಅವರೆಲ್ಲರೂ ಎಲ್ಲ ಊರನ್ನು ಪಾಡೋದು, ಬೆತ್ತದವರು ಬೆಟ್ಟದವರು ಮಾಡಿರ್ತಕ್ಕಂತಹ ಸೇವಾ, ನಮ್ಮ ಗುರುಗಳು ಮಾಡಿರ್ತಕ್ಕಂತಹ ಸೇವಾ ಅಷ್ಟೇ ನಾವು ಮಾಡ್ಲಿಕ್ಕೆ ಆಗೋದಿಲ್ಲ. ಸುಮ್ಮನೆ ಅವ್ರ ಹೆಸರು ಹೇಳ್ಕೊಂಡು ಅಲ್ಪ ಸ್ವಲ್ಪ ಇಷ್ಟ ಸಣ್ಣ ಪುಟ್ಟ ಪ್ರವಚನ ಮಾಡಿಸುವಂತ ನಮ್ ಕೈಲಿಂದ್ರ ನಮ್ ಜೀವಿತಾವಧಿಯೊಳಗೆ ಏನ್ ಸಾಮಾಜಿಕವಾಗಿ ಸೇವೆ ಆಗ್ಬೇಕು ಆ ಸೇವೆಯನ್ನು ಮಾಡ್ತಕ್ಕಂತಹದ್ದನ್ನ ಅಷ್ಟ ನಮ್ಮ ಮನಸ್ಸಿನೊಳಗೆ ಇಟ್ಕೊಂಡಿದ್ದೇವಿ. ನಮ್ಮ ಮಠಕ್ಕೆ ಏನು ಅಂತಂದ್ರ ನೀವ ಶಕ್ತಿ. ಇದನ್ನ ನಾವು ಬಾಯಿ ಮಾತಿಂದ ಹೇಳ್ತಕ್ಕಂಥದ್ದಲ್ಲ. ಯಾವಾಗ್ಲೂ ಹಾಲ್ಕೇರಿ ಮಠದ ಸಾಮರ್ಥ್ಯ ಏನು ಅಂತಂದ್ರ ಹಾಲ್ಕೇರಿ ಮಠದ ಭಕ್ತರು. ಹಾಲ್ಕೇರಿ ಮಠದ ಭಕ್ತರು ಏನ್ ತೀರ್ಮಾನ ತಗೊಂತಾರಲ್ಲ ಅದಕ್ಕೆ ನಾವು ಯಾವಾಗ್ಲೂ ಬದ್ಧರಿರ್ತೇವೆ. ಸ್ವಾಮಿಗಳವರು ಸದಾಕಾಲ ಧಾರ್ಮಿಕವಾಗಿ ನಿಮ್ಗೇನು ಬೋಧನಾ ಮಾಡ್ಬೇಕು ಅದೆಲ್ಲವನ್ನೂ ಸಹ ನಾವು ಬಸವಾದಿ ಶಿವಶರಣರ ಶಿವಾನುಭವ ಚಿಂತನೆಗಳ ಮೂಲಕ ತಮ್ಗೆಲ್ಲ ತಿಳಿಸ್ತೀವಿ. ಒಂದೆಲ್ಲರೂ ತೆಲುಗು ಯಾವುದೇ ಅತಿರೇಕ ಇರೋದಿಲ್ರಿ ನಮ್ಮ ನಮ್ಮಲ್ಲಿ. ಒಟ್ಟ ನಾವೆಲ್ಲವನ್ನು ಹೇಳ್ತೇವಿ, ನೀವೇ ಸ್ವೀಕಾರ ಮಾಡ್ಕೊಳ್ಳಿ. ನಮ್ಮಲ್ಲಿ ಪೂಜ್ಯ ಕುಮಾರ ಮಹಾಶಿವಗಳವರು ಗುರು ಮತ್ತು ವಿರಕ್ತರು ಅಂತಕ್ಕಂಥ ಎರಡು ಪರಂಪರೆಗಳದವು. ಒಂದು ಸಾಬಾರಿ, ಇನ್ನೊಂದು ನಿರಾಬಾರಿ. ಸಾಬಾರಿ ಅಂತಂದ್ರ ಗುರುವರ್ಗದವರು, ಪಟ್ಟದೇವರು ಅಂತ ಏನ್ ಕರೀತಾರಲ್ಲ ಸಾಬಾರಿ ಗುರುಗಳು. ನಿರಾಬಾರಿ ಅಂತಂದ್ರ ನಿರಂಜನ ಪೀಠ ವಿರಕ್ತ ಮಠದ ಗುರುಗಳು. ಇವರು ಇರುವರು ಸಮಾಜದ ಎರಡು ಕಣ್ಣುಗಳಾಗಿ ಧಾರ್ಮಿಕ ಸೇವಾ ಮಾಡಬೇಕು, ಸಾಮಾಜಿಕ ಸೇವಾ ಮಾಡಬೇಕು ಅಂತಕ್ಕಂಥ ಸದುದ್ದೇಶದಿಂದ ಇದು ಇವತ್ತು ಹುಟ್ಟಿರ್ತಕ್ಕಂಥದ್ದಲ್ಲ, ಸಾವಿರಾರು ವರ್ಷಗಳಿಂದನೂ ಸಾಬಾರಿ ನಿರಾಬಾರಿ ಅಂತಕ್ಕಂತಹ ಪರಂಪರೆ ಇದೆ. ನಮ್ಮದು ನಿರಾಬಾರಿ ಪರಂಪರೆಯ ಮಠ. ನಿರಾಬಾರಿ ಪರಂಪರೆಯೊಳಗೆ ವಿಶೇಷವಾಗಿ ಬಸವ ತತ್ವಗಳನ್ನ ಅಪ್ಕೊಂಡು ಬಂದಿರತಕ್ಕಂತಹ ಮಠ, ಜೊತೆಗೆ ಜನಸಾಮಾನ್ಯರನ್ನು ಅಪ್ಕೊಂಡು ಬಂದಿರತಕ್ಕಂತಹ ಮಠ ಅಂತಂದ್ರೆ ಆ, ತತ್ವಗಳನ್ನ ಅಪ್ಕೊಂಡು ಬಂದಿರತಕ್ಕಂತಹ ಮಠ ಅದು ಹಾಲ್ಕೇರಿ ಮಠ. ಆ ಕಾರಣದಿಂದ ಈ ಕಾರ್ಯಕ್ರಮವನ್ನ ನಾವು ನವೆಂಬರ್ ಇಪ್ಪತ್ತೈದರಿಂದ ಡಿಸೆಂಬರ್ ಇಪ್ಪತ್ತಾರರವರೆಗೆ, ಮುಂದೆ ಜನವರಿ ಎರಡು ಮೂರು ಹಾಲ್ಕೇರಿ ಮಠ ಜಾತ್ರೆ ಬರುತ್ತೆ. ಅದ್ರ ಮುಂದೆ ನಾವು ಹೋದ್ವಿ ಅಂದ್ರೆ ಅದು ದೊಡ್ಡ ಜಾತ್ರೆ ಇರೋದ್ರಿಂದ ನಮ್ಗೆ ಸ್ವಲ್ಪ ವ್ಯತ್ಯಾಸ ಆಗುತ್ತೆ. ಹನ್ನೆರಡು ತಿಂಗಳು ಕಾರ್ಯಕ್ರಮ ಇರ್ತಾವ. ಸಾಹೇಬ್ ಹೇಳಿದಾಗ ನಾನೇನ್ ಖಾಲಿ ಇಲ್ಲ. ಈಗ ಮೊನ್ನೆರ ಬಳ್ಳಾರಿ ಒಳಗೆ ದೊಡ್ಡ ಪುರಾಣ ಮಾಡ್ಕೊಂಡ್ ಬಂದ್ವಿ, ನಾಳೆ ಜಕ್ಲಿ ಜಾತ್ರೆ ಐತಿ. ಇದನ್ನ ಇಷ್ಟು ನಮ್ ಧಾರ್ಮಿಕ ಕೆಲಸಗಳು ಇದ್ದೇ ಇರ್ತಾವ. ಆದ್ರೂ ಇದ್ರ ಮಧ್ಯದೊಳಗ ಬಸವ ಪುರಾಣ ಹಚ್ಚಬೇಕು, ಅದು ಅದೊಂದು ಒಳ್ಳೇದಾದ, ಎಲ್ಲೋ ಒಂದಿಷ್ಟು ಒಳ್ಳೇದಾಗತ್ತ, ಏನೋ ನಾಲ್ಕು ಜನರಿಗೆ ಅದರಿಂದ ಬದಲಾವಣೆ ಆಗುತ್ತೆ ಅಂತಕ್ಕಂತಹ ಅಪಾರವಾದಂತಹ ವಿಶ್ವಾಸ. ಇವತ್ ನಮ್ ಬುಡೇ ಸರ್ ಅದಾರಲ್ಲ, ಇಲ್ಲೇ ನಮ್ ಚಂದಪ್ಪ ಬಂದ್ರಲ್ಲ, ಅವ್ರೇನ್ ಲಿಂಗಾಯತ್ರೇನ? ಆದ್ರೆ ಲಿಂಗಾಯತ ಲಿಂಗಾಯತರ ಅವ್ರು ನಿಜವಾಗ್ಲು ಬಸವಣ್ಣನವ್ರು ಎಲ್ರಿಗೂ ಲಿಂಗ ಕಟ್ಟಿಬಿಟ್ಟಾರ. ಗೊತ್ತೈತಿಲ್ಪ, ನಾ ಲಿಂಗಾಯತ ಅನ್ನಕ್ ಹೋಗ್ಬೇಡ ನೀನು, ನಾಳೆ ಬಂದು ಬಸವ ಪುರಾಣದ ಲಿಂಗ ಕಟ್ಟಿಸುವ ನೀನು.
ಒಳ್ಳೆ ಕೆಲಸ ಆಚಾರವಂತರಾದ್ರೆ ಯಾರಾದ್ರೂ ಲಿಂಗ ಕಟ್ಟಿಸ್ಕೋಬಹುದು. ಅನಾಚಾರ ಮಾಡ್ತಿದ್ದಂದ್ರೆ ಲಿಂಗ ಕಟ್ಟಿಸ್ಕೋಬಾರ್ದು. ಆಚಾರಸ್ಥರಾಗಿರ್ಬೇಕು, ಲಿಂಗ ಕಟ್ಟಿಸ್ಕೊಳ್ಬೇಕು. ಲಿಂಗ ಎಲ್ಲ ಮಾದಾರ ಚೆನ್ನಯ್ಯ, ಡೋಹರ ಕಕ್ಕಯ್ಯ, ಅಂಬಿಗರ ಚೌಡಯ್ಯ, ಸೂಳೆ ಸಂಕವ್ಯ ಅಂತವ್ರೆಲ್ಲ ಬಸವಣ್ಣನವರಿಂದ ಲಿಂಗ ಪಡೆದು ಲಿಂಗ ಪೂಜೆ ಮಾಡ್ಕೊಂಡು ಮಹಾಜ್ಞಾನಿಗಳ. ಬ್ಯಾರೆ ಯಾರು ಬೇಡ, ಇಲ್ಲೇ ಸಜ್ಜನಗುಡಿ ಶರಣಮ್ಮ ಅಮ್ಮರಿಲ್ಲ, ಅಮ್ಮನಂತವ್ರು ದೊಡ್ಡವ್ರು ನಾವು ಹುಡುಕಾಕ್ ಸಾಧ್ಯ ಆಗತ್ತೇನೆ? ಇದ ಲಿಂಗ ಹಿಡ್ಕೊಂಡ ದೊಡ್ಡಕ್ಕೆ ಆದಲ್ಲ ಆಕಿ, ಇದ ಷಡಸ್ಥಲ ಸಿದ್ಧಾಂತವನ್ನು ಹಿಡ್ಕೊಂಡ ದೊಡ್ಡಕ್ಕೆ ಆದಲ್ಲ, ಇದ ಶರಣ ಪರಂಪರೆ ಶಿವಯೋಗ ಪರಂಪರೆಯನ್ನು ಹಿಡ್ಕೊಂಡ ದೊಡ್ಡಕ್ಕೆ ಆದಲ್ಲ. ಇಲ್ಲೇ ಇಟಗಿ ಭೀಮಮ್ಮ ಅಮ್ಮಗೆ ದೊಡ್ಡಕ್ಕೆ ಆದ ಇದ ಶಿವಯೋಗ ಪರಂಪರೆಯನ್ನ ಹಿಡ್ಕೊಂಡು ದೊಡ್ಡಕ್ಕೆ ಆಗಿರ್ತಕ್ಕಂಥವಳು. ಹಿಂಗ ಶಿವಯೋಗ ಪರಂಪರೆಯನ್ನು ಯಾರು ಅಳವಡಿಸ್ಕೊಂಡಿದಾರ ಎಲ್ಲರೂ ದೊಡ್ಡವರಾಗ್ಯಾರ. ಇಲ್ಲಿ ಗುರುಗಳು ದೊಡ್ಡವರು, ಶಿಷ್ಯರು ಸಣ್ಣವರು ಅಂತ ಇರೋದಿಲ್ಲ. ಇಲ್ಲಿ ಅವರು ಲಿಂಗದ ಮೇಲಿಟ್ಟಿರ್ತಕ್ಕಂಥ ಮೋಹದ ಮೇಲೆ, ಪ್ರಪಂಚದ ಮೇಲೆ ಒಂದು ಮೋಹ ಇರುತ್ತೆ, ಲಿಂಗದ ಮೇಲೆ ಒಂದು ಮೋಹ ಇರುತ್ತೆ. ಲಿಂಗ ಮೋಹವನ್ನು ಯಾರು ಹೊಂದಿರ್ತಾರ ಅವರೆಲ್ಲರೂ ದೊಡ್ಡವರಾಗಿರ್ತಕ್ಕಂಥ ಇತಿಹಾಸ ನಮ್ಮ ಚರಿತ್ರೆ ಒಳಗೆ ಬರುತ್ತೆ. ಆ ಕಾರಣದಿಂದ ಆ ಎಲ್ಲ ಕಾರ್ಯಕ್ರಮವನ್ನ ಹಂತ ಹಂತವಾಗಿ ನೀವು ಮೀಟಿಂಗ್ ಮಾಡ್ಕೊಳ್ರಿ. ಈಗ ಬರೀ ಅಜ್ಜಾರ್ ಮ್ಯಾಗ ನಮ್ಮ ಮೇಲೆ ಹಾಕಕ್ ಹೋಗ್ಬೇಡ್ರಿ. ಸಮಿತಿಗಳನ್ನ ನಾವು ಸಾಹೇಬರು ಮತ್ತೆಲ್ಲ ಜನರು ತಾವೆಲ್ಲ ಸೇರ್ಕೊಂಡು ಒಂದ್ ಮಾಡೋಣ. ಒಂದು ಮಹಿಳೆಯರಿಗಾಗಿ ಒಂದು ಮೀಟಿಂಗ್ ಕರಿತೀವಿ. ಈಗ ನೀವೆಲ್ಲ ಹಿರಿಯರೇ ಬಂದಿರಿ, ಒಂದು ಶರಣರು ಬಂದಿರಿ, ಶರಣೆಯರ ಒಂದು ಮೀಟಿಂಗ್ ಕರಿತೀವಿ ಇನ್ನೊಂದು ಹದಿನೈದು ದಿನದೊಳಗ. ಅವಾಗೆಲ್ಲ ತಾಯಿಯಂದ್ರು ಸೇರ್ಕೊಂಡು ಆ ಮೀಟಿಂಗ್ ಒಳಗ ಅವ್ರು ಏನು ಸೇವಾ ವಹಿಸ್ಕೊಳ್ತಾರ. ಸೇವಾ ಅಂದ್ರೇನು? ಸಂಘಟನೆ ಮಾಡೋದ ದೊಡ್ಡದಿರ್ತೈತಿ, ಪ್ರಸಾದದ ದೊಡ್ಡದಿರ್ತೈತಿ. ಪುರಾಣ ಅಂದ್ರೆ ನಮ್ಮ ಹಾಲ್ಕೇರಿ ಮಠದ ಅಂದ್ರ ಪ್ರಸಾದನ ದೊಡ್ಡದ್ರಿ ನಮ್ದ. ಮೊದಲು ನಮ್ಮ ಗುರುಗಳು ಊಟ ಮಾಡ್ರಿ ಅಂತಿದ್ರ, ಬಸವಣ್ಣನವ್ರು ನಡೆಗಲಿಸಿದರು, ಉಡಗಲಿ ಉಣಗಲಿಸಿದರು. ಮೊದಲು ಉಣ್ಣಾಕ್ ಬರ್ಬೇಕು, ಮಾತನಾಡಕ್ ಬರ್ಬೇಕು, ಚಲೋ ಮಾತುಗಳು. ಇವನ್ನೆಲ್ಲ ನಾವು ಈ ಸಿದ್ಧಾಂತದ ಮೂಲಕ ಅರ್ಥ ಮಾಡ್ಕೊಳ್ತಕ್ಕಂತಹದ್ದಿದೆ. ಆ ಕಾರಣದಿಂದ ತಾಯಿಯಂದರಿಗೆ ಒಂದು ಮೀಟಿಂಗ್ ಕರೆದಾಗ ಹೆಚ್ಚಿನ ಸಂಖ್ಯೆಯೊಳಗೆ ತಾಯಿಯಂದ್ರು ಆ ಮೀಟಿಂಗ್ ಒಳಗೆ ನಗರ ಪ್ರದೇಶದ ತಾಯಿಯಂದ್ರ ಹೆಚ್ಚಿನ ಸಂಖ್ಯೆಯೊಳಗೆ ಭಾಗವಹಿಸ್ಬೇಕು. ನಮ್ಮ ಅವುಗಳಂದ್ರು ಹಳ್ಳಿಯರು ಬಂದ ಬರ್ತಾರೆ, ಇಲ್ಲೆಲ್ಲ ಹಿರಿಯರು ಬಂದಾರ, ಅವರೆಲ್ಲರೂ ಬಂದ ಬರ್ತಾರೆ. ನಗರ ಪ್ರದೇಶದೊಳಗೆ ಇರ್ತಕ್ಕಂತಹ ಶರಣೆಯರು ಈ ಕಾರ್ಯಕ್ರಮದ ಜವಾಬ್ದಾರಿಯನ್ನ ತೆಗೆದುಕೊಳ್ಬೇಕಾಗತ್ತೆ. ಸಮಿತಿಗಳನ್ನೆಲ್ಲ ಇನ್ನೊಂದು ಮೀಟಿಂಗ್ ಮಾಡಿ ಸಮಿತಿಗಳ ಜವಾಬ್ದಾರಿಯನ್ನ ಕೊಡುತ್ತೆ. ಇದೊಂದು ಸಾಮಾಜಿಕ ಬದಲಾವಣೆಯನ್ನ ತರ್ತಕ್ಕಂತಹದ್ದು. ಇದು ನೀವುಗಳೇ ಮಾಡತಕ್ಕಂತಹ ಕಾರ್ಯಕ್ರಮ. ಇದರಿಂದ ನಮ್ದೇನಿಲ್ಲ, ನಾವು ಇದನ್ನ ಮಾರ್ಗ ತೋರಿಸ್ತೇವಿ. ಅದನ್ನ ಹಿಡ್ಕೊಂಡು ಈ ಬಸವ ಪುರಾಣದ ಸದುಪಯೋಗವನ್ನ ತಾವುಗಳೆಲ್ಲ ಮಾಡ್ಕೊಳ್ಬೇಕು.
ಇನ್ನು ಶಾಸಕ ರಾಜ್ಯ ಖನಿಜ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಜಿಎಸ್ ಪಾಟೀಲ್ ಮಾತನಾಡಿದರು.
ಅವರು ಈ ವರ್ಷ ನಮಗೆಲ್ಲ ಬೆಳೆ ಬೆಳೆ ಚೆನ್ನಾಗಿದೆ. ಇಂಥ ಸಂದರ್ಭದಲ್ಲಿ ಆ ಕಾರ್ಯವನ್ನ ನಾನೇನು ಮಾತು ಕೊಟ್ಟಿನಿ ಆ ಪ್ರಕಾರ ನಡೆಸ್ಕೊಡ್ಬೇಕು ಅನ್ನೋ ವಿಚಾರದಲ್ಲಿ ಇವತ್ತು ಈ ಸಭೆಯನ್ನ ಕರೆದಿದ್ದಾರೆ. ಅನೇಕ ನಮ್ಮೆಲ್ಲ ಶಾಖಾ ಮಟ್ಟದ ಎಲ್ಲ ಭಕ್ತರು ಬಹಳ ತಮ್ಮ ಅನುಭವವನ್ನ ಏನು ಅನುಭವಿಸಿರ್ತಾರೆ, ಆ ಅನುಭವವನ್ನ ಇಲ್ಲೆಲ್ಲ ಭಕ್ತರ ಮುಂದೆ ಬಹಳ ಮನಬಿಚ್ಚಿ ಇಲ್ಲಿ ಎಲ್ಲರಿಗೂ ಹೇಳಿದ್ದಾರೆ. ಇವು ಹೇಳ್ಕೊಂತ ಹೋದ್ರೆ ಬಹಳಷ್ಟು ಪವಾಡಗಳು ಯಾವುದೋ ಆಗದೇ ಇದ್ದಿದ್ದು ಅದನ್ನೆಲ್ಲ ಸಾಧ್ಯ ಮಾಡಿದಂತ ಪೂಜ್ಯ ಲಿಂಗೈಕ್ಯ ಅಭಿನವ ಅನ್ನದಾನ ಮಹಾಸ್ವಾಮಿಗಳಾಗಲಿ, ಪೂಜ್ಯ ಗುರು ಅನ್ನದಾನ ಮಹಾಸ್ವಾಮಿಗಳು ಇವತ್ತು ಈ ನಾಡಿಗೆ ತಮ್ಮ ಆಶೀರ್ವಾದದ ಮೂಲಕ ಮತ್ತು ತಮ್ಮ ತಪಸ್ಸಿನ ಮೂಲಕ ಇವತ್ತು ನಮಗೆಲ್ಲ ಅನೇಕ ರಚನಾತ್ಮಕ ಕಾರ್ಯಗಳನ್ನು ಮಾಡಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಇವತ್ತು ವಿಶೇಷವಾಗಿ ಇವತ್ತು ಲಿಂಗೈಕ್ಯ ಅಭಿನವ ಅನ್ನದಾನ ಮಹಾಸ್ವಾಮಿಗಳು ಈ ಬಸವ ತತ್ವ ಪ್ರಸಾರದಲ್ಲಿ ಬಹಳಷ್ಟು ಆಸಕ್ತಿಯನ್ನು ಹೊಂದವರು. ಈಗ ಸ್ನೇಹಿತ ನಮ್ಮ ಬಸವರಾಜ್ ಕೊಟ್ಟಿಗೆ ಅವರು ಏನ್ ಮಾತಾಡಿದ್ರು, ಅದೇ ವಿಚಾರಧಾರವಾಗಿ ಮೊದಲು ನಾವೆಲ್ಲರೂ ಯಾವ ರೀತಿಯಾಗಿರ್ಬೇಕು, ಬಸವ ತತ್ವ ಏನಿದೆ, ಆ ವಿಚಾರಗಳನ್ನ ನಮ್ಮ ಈ ಭಾಗದಲ್ಲಿ ಎಲ್ಲರೂ ತಿಳ್ಕೋಬೇಕು ಅನ್ನೋ ವಿಚಾರದಲ್ಲಿ, ಮತ್ತು ಅದರಲ್ಲಿ ವಿಶೇಷವಾಗಿ ಇವತ್ತಿನ ಯುವಕರಿಗೆ ಅವೆಲ್ಲ ವಿಚಾರ ತಿಳಿಬೇಕನ್ನೋ ವಿಚಾರದಲ್ಲಿ ಪೂಜ್ಯರು ಅವ್ರು ಹೇಳಿದಂಗೆ ಅವ್ರ ಪಟ್ಟಾಧಿಕಾರದಲ್ಲಿ ಬಸವ ಪುರಾಣವನ್ನ ಪ್ರಾರಂಭ ಮಾಡಿ ಒಂದು ದೊಡ್ಡ ಪ್ರಮಾಣದ ಒಂದು ಅಧಿಕಾರ ಸ್ವೀಕಾರ ಸಮಾರಂಭವನ್ನು ಕೂಡ ಪೂಜ್ಯರು ಮಾಡಿದ್ರು. ಮುಂದೆ ಅಷ್ಟಕ್ಕೆ ಬಿಡ್ಲಿಲ್ಲ, ಸಂಚಾರಿ ಬಸವ ಪುರಾಣ ಪ್ರಾರಂಭ ಮಾಡಿದ್ರು.
M P Patil, G S Hiremath, Ashok Badiger, T S Rajur, Gurunagouda Patil, Siddanagouda Patil, Girish Malki Patil, Shekharaiah Hiremath, Sharanappa Revadi, Prabhu Chowdi, Nagaiah Gongadshettimath, Siddalingappa Eligar, Kalakaiah Salimath, Devappa Madivalar, Basavaraj Honawad, Mallikarjun Menasgi, Happala Shetru, Basavaraj Akki, Shivananda Mathad, Mahantesh Somanakatti, Sharanagouda police Patil, Mahantesh Agasimundian ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.